ಅವರು ನೀವು ವಿರೋಧ ಅವಾಗ ಅವರು ನಮ್ಗೆ ಸರಿಯಾಗಿ ನಮಗೆ ಕನ್ವ್ಯೂಸ್ ಮಾಡಿದ್ರೆ ನಾವು ನಾವು ಅವಾಗ ಈ ರೀತಿ ನಾನು ಹೇಳಿದಾಗ ಇಂಡಸ್ಟ್ರಿ ಎನ್ಕರೇಜ್ ಮಾಡ್ತೀವಿ ಅವ್ರಿಗೆ ಏನು ಇಂಡಸ್ಟ್ರಿ ಎನ್ಕರೇಜ್ ಮಾಡೋ ಉದ್ದೇಶಕ್ಕೆ ಇರಲಿಲ್ಲ ಆವತ್ತಿಲ್ಲ ಹಾಗಾಗಿ ನಾವು ವಿರೋಧ ಮಾಡಿ ಈಗ ಬಿಜೆಪಿ ಕಳೆದ ಹಗರಣಗಳ ಬಗ್ಗೆ ಕೂಡ ಕೆಲವರು ವ್ಯಕ್ತಪಡಿಸಿದ್ದಾರೆ ಸುಮಾರು ಹಗರಣಗಳು ಈಗ ಬೆಳಕಿಗೆ ಬಂದಿಲ್ಲ ಈಗಾಗಲೇ ಒಂದೊಂದಾಗಿ ಒಂದೊಂದಾಗಿ ನಾವು ತನಿಖೆ ಮಾಡಿ ತನಿಖೆ ಒಂದು ಹಂತ ತಲುಪಿದ ಮೇಲೆ ಚಾರ್ಜ್ ಶೀಟ್ಗಳು ಹಾಕಿದ್ವಿ ಹಾಕ್ತಾನೆ ಇದ್ದೀವಿ ಈಗ ಕೂಡ ಒಂದು ಚಾರ್ಜ್ ಶೀಟ್ ಹಾಕಿದ್ವಿ ಸತತವಾಗಿ ಈಗ ಅದು ಬೋವಿ ನಿಗಮ ಇರ್ಬೋದು ದೇವರಾಜ ಸೂ ಟ್ರಕ್ ಟರ್ಮಿನಲ್ಲಿ ಇರ್ಬೋದು ವಾಲ್ಮೀಕಿ ನಿಗಮ ಇರ್ಬೋದು ಆಮೇಲೆ ಬೇರೆ ಇನ್ನೂ ಜಂತಕಲ್ಲು ಇರ್ಬೋದು ಇಂಥದ್ದು ಎಲ್ಲ ಒಂದೊಂದೇ ಒಂದೊಂದೇ ನಾವು ತನಿಖೆ ಮಾಡಿ ಒಂದು ಹಂತ ತಲುಪಿದಾಗ ಚಾರ್ಜ್ ಶೀಟ್ ಹಾಕ್ತೀವಿ ಒಂದು ತಾರ್ಕಿಕ ಶೀಟ್ ಅಂತ ತಗೊಂಡೋಗ್ತೀವಿ ಅದನ್ನ ಬಿಡೋದಿಲ್ಲ ಪರೀಕ್ಷೆಯನ್ನ ಮುಂದೂಡಿ ಹೇಳಿ ಪರೀಕ್ಷಾರ್ಥಿಗಳು ಪ್ರೊಟೆಸ್ಟ್ ಮಾಡ್ತಾ ಇದಾರೆ ಸರ್ ಕಲಾತುರಿ ಮಾಡ್ತಾ ಇದ್ದಾರೆ ನಮ್ಗೆ ಸಮಯ ಸಾಕಾಗ್ತಾ ಇಲ್ಲ ಮತ್ತೆ ಅದೇ ದಿನ ಎರಡು ಸರಿ ಮುಂದೂಡಿದ್ದಾರೆ ಅದ್ರ ಬಗ್ಗೆ ಹೆಚ್ಚು ನಮ್ಮ ಮಾಹಿತಿಯೂ ಇಲ್ಲ ನನಗೆ ಚರ್ಚೆ ಮಾಡಿದಾಗ ಅಷ್ಟೇ ನಮ್ಗೆ ಗೊತ್ತಾಗಿದ್ದು ಈಗ ಎರಡು ಬಾರಿ ಮುಂದಕ್ಕೆ ಹಾಕಿದ್ದಾರೆ ಈಗ ಅಲ್ಲಿ ಯು ಜಿ ಸಿ ಅವರು ಅಲ್ಲಿ ಬೇರೆ ಕೇಂದ್ರದಲ್ಲಿ ಕೂಡ ಅವರು ಮುಂದಕ್ಕೆ ಹಾಕಬೇಕು ಅನ್ನುವಂಥ ರೀತಿಯಲ್ಲಿ ಅವರುಗಳು ಅವ್ರಿಗೂ ಆಗಿದೆ ಕ್ಲಾಶ್ ಆಗ್ತಾ ಇದೆ ಅದಕ್ಕೋಸ್ಕರ ನಾವು ಒಂದು ವಾರದೊಳಗಾಗಿ ಪರೀಕ್ಷೆ ಮಾಡಬೇಕು ಅಂತ ನೆನ್ನೆ ದಿವಸ ಕ್ಯಾಬಿನೆಟಲ್ಲಿ ಇನ್ಫಾರ್ಮಲ್ಲಿ ಇನ್ಫಾರ್ಮಲ್ ಆಗಿ ತೀರ್ಮಾನ ಮಾಡಿದ್ದಾರೆ ಸರ್ ಮೂಡಾದ್ದು ಮೂಲ ದಾಖಲೆ ತಿದ್ದಿದ್ದಾರೆ ಅಂತೇಳಿ ಮುಖ್ಯ ಕಾರ್ಯದರ್ಶಿಗಳಿಗೆ ಒಬ್ಬರು ಕಂಪ್ಲೇಂಟ್ ಮಾಡಿದ್ದಾರೆ ಸರ್ ಲೋಕಾಯುಕ್ತದವರಿಗೆ ಗವರ್ನರು ಕ್ಲಾರಿಫಿಕೇಶನ್ಸ್ ಕೇಳಿದ್ದಾರೆ ಕ್ಲಾರಿಫಿಕೇಷನ್ಸಲ್ಲಿ ಇದು ಕೂಡ ಒಂದು ಭಾಗ ಅದಕ್ಕೆ ಉತ್ತರ ಲೋಕಾಯುಕ್ತದವ್ರು ಕೊಡ್ತಾರೆ ಎಸ್ಐ ಟಿ ನೋರು ಕೊಡ್ತಾರೆ ಅದು ಏನು ವೆರಿಫಿಕೇಷನ್ ಮಾಡಬೇಕು ಅವ್ರು ಸಿಗ್ನೇಚರ್ನ ತೀದಿದ್ದಾರೆ ಆಮೇಲೆ ಅದೆಲ್ಲ ಏನು ಪ್ರಶ್ನೆಗಳು ಬಂದಿವೆ ಅದನ್ನೆಲ್ಲ ಎಫ್ ಎಸ್ ಇದೆ ನಮ್ಮಲ್ಲಿ ವೆರಿಫೈ ಮಾಡ್ತಾರೆ ಸಿಗ್ನೇಚರ್ ತಿದ್ದಾರಾ ಅಂತ ಅಥವಾ ಆ ಫೈಲ್ನಲ್ಲಿ ಯಾರ್ಯಾರು ರುಜು ಮಾಡಿದ್ದಾರೆ ಇವರ ಹಂತದವರೆಗೆ ಮುಖ್ಯಮಂತ್ರಿಗಳ ಹಂತಕ್ಕೆ ಬರಬೇಕಾದ್ರೆ ನಾಲ್ಕಾರು ಜನ ಸೈನ್ ಮಾಡಿರ್ತಾರೆ ಸೆಕ್ರೆಟರಿಗಳು ಅವರೆಲ್ಲ ಅವರೆಲ್ಲ ಅವರ ಗಳು ಏನಿದಾವೆ ಆಮೇಲೆ ಅದನ್ನ ಅದನ್ನು ಅದರ ವಿರುದ್ಧವಾಗಿ ಮುಖ್ಯಮಂತ್ರಿಗಳು ತೀರ್ಮಾನ ತಗೊಂಡಿದ್ದಾರ ಇಲ್ಲ ಅವರ ರೆಕಮೆಂಡೇಶನ್ಸ್ ಮೇಲೆ ತೀರ್ಮಾನ ತಗೊಂಡಿದ್ದಾರ ಇಪ್ಪತ್ತಾರು ಜನ ಆ ಸಂದರ್ಭದಲ್ಲಿ ನಲ್ಲಿ ಇದ್ರು ಅಂತ ಹೇಳ್ತಾರೆ ಆ ಇಪ್ಪತ್ತಾರು ಜನ ಬಿಟ್ಟು ನೀವು ಇವ್ರಿಗೆ ಹ್ಯಾಕ್ ಕೊಟ್ಟಿದ್ದೀರಿ ಅಂತ ಇವೆಲ್ಲ ಪ್ರಶ್ನೆಗಳಿಗೆ ಕ್ಲಾರಿಫಿಕೇಶನ್ ನ್ಯಾಯಾಲಯದಲ್ಲಿ ಮುಖ್ಯಮಂತ್ರಿಗಳು ಅರ್ಜಿ ಸಲ್ಲಿಕೆ ಟೈಮಲ್ಲೂ ಕೂಡ ದಾಖಲಾತಿಗಳು ಮರೆಮಾಚಿದ್ದಾರೆ ಅವರ ಪತ್ನಿ ಬರೋದು ಎರಡು ಲೆಟ್ರ್ ಇಲ್ಲ ಬರೀ ಒಂದು ಪೇಜ್ ಮಾತ್ರ ಇದೆ ಅಂತ ದೂರುದಾರರು ಆರೋಪಿಸಿದ್ದಾರೆ ತನಿಖೆ ಆಗ್ತಾ ಇದೆಯಾ ಕಮಿಷನ್ ಮಾಡಿದ್ದೆ ಕಮಿಷನ್ನ ಮುಂದೆ ಇದೆಲ್ಲ ಹೇಳಲಿ ಅಲ್ಲ ಯಾರ್ಯಾರಿಗೆ ಏನೇನು ಪ್ರಶ್ನೆಗಳು ಬರ್ತವೆ ಅದನ್ನು ಕಮಿಷನ್ ಮುಂದೆ ಅವರು ಹೋಗಿ ಹೇಳ ಕಮಿಷನ್ನು ಅದನ್ನು ಯಾರು ಸಂಬಂಧಪಟ್ಟಾರೋ ಅವ್ರನ್ನ ಕೇಳ್ತಾರೆ ಅವರಿಗೆ ನೋಟಿಸ್ ಕೊಡ್ತಾರೆ ಅವರಿಂದ ಮಾಹಿತಿ ತಗೊಳ್ತಾರೆ ನಮ್ಮ ಪಕ್ಷದ ವರಿಷ್ಠರು ಅದಕ್ಕಾಗಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಮ್ಮ ಪಕ್ಷದ ಅಧ್ಯಕ್ಷರು ಇದ್ದಾರೆ ಅವರು ಹೋಗ್ತಾ ಇದ್ದಾರೆ ಹಾಗಾಗಿ ನಾವು ಕೂಡ ಅವರ ಜೊತೆಯಲ್ಲಿ ಹೋಗ್ತಾ ಇದ್ದೇವೆ ಏನು ಚರ್ಚೆ ಆಗುತ್ತೆ ಏನು ಮಾಡ್ತಾರೆ ಗೊತ್ತಿಲ್ಲ ಈಗ ಹೈಕಮಾಂಡ್ ಏನು ಬನ್ನಿ ಅಂತ ಕರೆದಿಲ್ಲ ತಾವೇ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಹೋಗ್ತಾ ಇದ್ದೀವಿ ಇಲ್ಲ ನಾವೆಲ್ಲ ಸ್ವಯಂ ಪ್ರೇರಿತವಾಗಿ ಆದರೆ ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಅವ್ರನ್ನ ಕರೆದಿದೆ ಅವರು ಹೋಗ್ತಿದ್ದಾರೆ ನಾವು ನನಗೆ ಬೇರೆ ಬೇರೆ ಕೆಲಸ ಕೂಡ ವೈಯಕ್ತಿಕವಾಗಿ ಬೇರೆ ನಮ್ಮ ಇಲಾಖೆ ಕೆಲಸ ಕೂಡ ಇದೆ ಮನೆಗಳನ್ನ ಹೋಮ್ ಮಿನಿಸ್ಟ್ರಿ ಕೇಳ್ಕೊಂಡು ಬಂದು ಹೋಗಿ ಅದನ್ನ ಸ್ವಲ್ಪ ಫಾಲೋ ಅಪ್ ಮಾಡಬೇಕು ಅಂತೇಳಿ ಸೆಕ್ರೆಟರಿ ಈ ಮೂಡ ವಿಚಾರದಲ್ಲಿ ವಿವರಣೆ ಏನಾದ್ರು ಕೊಡ್ಲಿಕ್ಕೆ ಹೋಗ್ತಾರೆ ಇಲ್ಲ ನಮಗೇನಿಲ್ಲ ನಾವು ಯಾರು ವಿವರಣೆ ಕೊಡೋಕ್ಕ ಮುಖ್ಯಮಂತ್ರಿ ಅವರು ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಅವ್ರಿಗೇನು ಅಜೆಂಡಾ ಇದ್ರೆ ಗೊತ್ತಿಲ್ಲ ಇದಕ್ಕೆ ಖರ್ದಿದ್ದಾರೆ ಅಂತ ಗೊತ್ತಿಲ್ಲ ಈಗಾಗಲೇ ಬಂದಾಗೆಲ್ಲ ಅದರ ವಿವರಣೆಯನ್ನು ಜನರಲ್ ಸೆಕ್ರೆಟರಿ ಅವರು ಮತ್ತು

ಕೇರಳದಲ್ಲಿ ವೆಸ್ಟ್ ಬೆಂಗಾಲ್ ಅಲ್ಲಿ ಗವರ್ನರ್ ಅವರ ನಡೆಸಿ ಬಗ್ಗೆ ಪ್ರಶ್ನೆಗಳು ಬಂದಿದೆ ಇದು ಕೂಡ ಅಲ್ಲಿ ಚರ್ಚೆ ಆಗ್ತದೆ ಎಂಟು ತಿಂಗಳಲ್ಲಿ ಹನ್ನೊಂದು ಬಿಲ್ಗಳನ್ನು ರಾಜ್ಯಪಾಲರು ವಾಪಸ್ ಕಳಿಸಿದ್ದಾರೆ ರೀಸೆಂಟ್ ಮಾಡಿದಂತಹ ಬಿಲ್ಗಳು ವಾಪಸ್ ಬಂದಿದ್ದಾರೆ ಸಂಘರ್ಷ ಅದೇನು ತಾರಕ ಕೇರ ತರ ಸ್ವಾಭಾವಿಕವಾಗಿ ರಾಜ್ಯಪಾಲರಿಗೆ ಮತ್ತು ಸರ್ಕಾರಕ್ಕೆ ಹೊಂದಾಣಿಕೆ ಇಲ್ಲದೇ ಇತ್ತು ಇಷ್ಟ ಬೆಳವಣಿಗೆಗಳು ನಡೆಯುತ್ತೆ ಇಲ್ಲಿವರೆಗೂ ಯಾವುದೇ ಬಿಲ್ಗಳು ಒಂದೋ ಎರಡೋ ಯಾವುದಾದ್ರು ಕ್ಲಾರಿಫಿಕೇಷನ್ಸ್ ಕೇಳಿ ಕೇಳಿದ್ದು ಬಿದ್ದರೆ ಯಾವುದು ಕೂಡ ನಮಗೆ ಈ ರೀತಿ ಸಾರಾಶಕ್ತಾಗಿ ವಾಪಸ್ ಕಳಿಸಿದಂಥ ಉದಾಹರಣೆಗಳು ಕಡಿಮೆ ಹನ್ನೊಂದು ಬಿಲ್ಗಳನ್ನು ವಾಪಸ್ ಕಳಿಸ್ತಾರೆ ಅದರಲ್ಲಿ ಕೆಲವು ಬಿಲ್ಗಳು ಇರ್ಬೋದು ಕ್ಲಾರಿಫಿಕೇಶನ್ಸ್ ಅವರಿಗೆ ಬೇಕಾಗಿರ್ಬೋದು ಆದರೆ ಸಾಮಾನ್ಯವಾದಂಥ ಬಿಲ್ಗಳನ್ನು ಕೂಡ ಅವರು ವಾಪಸ್ ಕಳಿಸಿದ್ದಾರೆ ಎಲ್ಲೋ ಒಂದು ಕಡೆ ರಾಜ್ಯಪಾಲರಿಗೆ ನಮ್ಮ ಸರ್ಕಾರದ ಮೇಲೆ ಅಷ್ಟೊಂದು ವಿಶ್ವಾಸದ ಕೊರತೆ ಆಗಿದೆ ಏನೋ ಅನ್ನೋಂತ ಒಂದು ಸಂದೇಶ ಸಿಗ್ತಾ ಇದೆ ಸರ್ ಅವರು ಪರ್ಟಿಕ್ಯುಲರ್ ಆಗಿ ಒಂದು ಲೈನ್ ಮೆನ್ಷನ್ ಮಾಡಿದ್ದಾರೆ ವಿರೋಧ ಪಕ್ಷದವರು ಕೂಡ ಇದನ್ನ ವಿರೋಧಿಸ್ತಾರೆ ಹಾಗಾಗಿ ವಾಪಸ್ ಕೇಳ್ತಿದ್ದೀನಿ ಕ್ಲಾರಿಫಿಕೇಶನ್ ಕೊಡಿ ನಾನು ಅದೆಲ್ಲ ನೋಡೋಣ ನೋಡಿಲ್ಲ ನಮಗೆ ಅದೆಲ್ಲ ಸಿಗಲಿಲ್ಲ ನಿಮಗೆ ಏನ ಸರಿಯಾಗಿ ಹಿಂಡಲ್ ರಾಜ್ಯಪಾಲರ ನೋಟ್ ನಮಗೆಲ್ಲ ಸಿಗಲಿಲ್ಲ

ಕೋರ್ಟ್ ಡೈರೆಕ್ಷನ್ಸ್ ಕೊಟ್ಟಿರುವಾಗ ರೀಎಕ್ಸಾಮಿನ್ ಮಾಡಿ ಅದಕ್ಕೆ ಏನು ಸ್ಥಳೀಯವಾಗಿ ಏನು ಬೆಲೆ ಇದೆ ಆ ಬೆಲೆ ಒಂದು ಲಕ್ಷ ಐವತ್ತು ಸಾವಿರ ಬೆಲೆಯನ್ನು ನಿಗದಿ ಮಾಡಿ ಅಲ್ಲಿನ ಸಬ್ ರಿಜಿಸ್ಟ್ರಾರ್ ಬೆಲೆಯನ್ನು ತಗೊಂಡು ಮಾರ್ಕ್ ಆಗಿ ತಗೊಂಡು ಅದನ್ನೆಲ್ಲ ಪದ್ಧತಿಗಳು ಏನೇನು ಮಾಡಬೇಕು ಅದೆಲ್ಲ ಮಾಡಿದ್ದಾರೆ ಮಾಡಿದ ಮೇಲೆ ವಿ ಆರ್ ಕನ್ವಿನ್ಸ್ ಜೊತೆಗೆ ಇನ್ನೂ ಒಂದು ಏನಂತ ಹೇಳಿದರೆ ಈಗ ನಾವು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟಿಂಗ್ ಮಾಡ್ತೀವಿ ಈ ವಿಡಿಯೋದಿಂದ ಅನೇಕ ಜನ ಕೈಗಾರಿಕೋದ್ಯಮಿಗಳನ್ನು ಅಥವಾ ಇನ್ವೆಸ್ಟರ್ಸನ್ನು ನಾವು ಇಲ್ಲಿ ಕರೀತೀವಿ ಪ್ರಪಂಚದಾದ್ಯಂತ ಬರ್ತಾರೆ ಭಾಗವಹಿಸ್ತಾರೆ ಅವ್ರಿಗೆ ಏನು ಹೇಳ್ತೀವಿ ನಾವು ಅಂತ ಹೇಳಿದರೆ ನಿಮಗೆ ಕನ್ಸೆಷನ್ಗಳು ಕೊಡ್ತೀವಿ ಪವರ್ ಕನ್ಸೆಷನ್ ಕೊಡ್ತೀವಿ ವಾಟರ್ ಕನ್ಸೆಷನ್ ಕೊಡ್ತೀವಿ ಲ್ಯಾಂಡ್ ಕೊಡ್ತೀವಿ ಲ್ಯಾಂಡ್ ಕೊಡುವಾಗ ಕನ್ಸೆಷನ್ ಕೊಡ್ತೀವಿ ಕೆಲವು ಸಂದರ್ಭದಲ್ಲಿ ಇನ್ನೂ ಕಡಿಮೆ ಬೆಲೆಗೆ ಕೊಡ್ತೀವಿ ಇದೆಲ್ಲ ನಾವು ಇನ್ವೆಸ್ಟರ್ಸ್ ಮೀಟಿಂಗಲ್ಲಿ ಹೇಳ್ತೀವಿ ಇಲ್ಲಿ ಇರ್ತಕ್ಕಂಥ ಇಂಡಸ್ಟ್ರಿಗಳಿಗೆ ಅವರಿಗೆ ಬೇ ಬಂದಂಥ ಸಂದರ್ಭದಲ್ಲಿ ಅದು ಅಪ್ಲೈ ಆಗಬೇಕಲ್ವಾ ಹಾಗಾಗಿ ನಾವು ಇರೋರು ಉಳಿಸ್ಕೋಬೇಕು ಹೊಸಬ್ರನ್ನೂ ತರಬೇಕು ಈಗ ಜಿಂದಾಲ್ನವರು ಅಥವಾ ಜೆ ಎಸ್ ಡಬ್ಲ್ಯೂನವರು ಲಕ್ಷಾಂತರ ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ ಐ ಥಿಂಕ್ ದೇ ಆರ್ ದಿ ಲಾರ್ಜೆಸ್ಟ್ ಇನ್ವೆಸ್ಟರ್ಸ್ ಇನ್ ಕರ್ನಾಟಕ ಕಪ್ಪರ್ ಪಿ ಎನಿ ಇಂಡಸ್ಟ್ರಿ ಅಂಥವರಿಗೆ ನಾವು ಒಂದಿಷ್ಟು ಕನ್ಸೆಷನ್ ಕೊಟ್ಟು ಅವರನ್ನು ನಾವು ಎನ್ಕರೇಜ್ ಮಾಡಿದೆವು ಒಂದು ಲಕ್ಷ ಜನ ಕೆಲಸ ಮಾಡ್ತಾರೆ ಅಂಥ ಒಂದು ಕೈಗಾರಿಕೆಯನ್ನು ನಾವು ನಾವು ಡಿಸ್ಕರೇಜ್ ಮಾಡಿದ್ರೆ ರಾಜ್ಯ ಬಿಟ್ಟು ಹೋಗ್ತಾರೆ ಅದಕ್ಕಾಗಿ ಕೆಲವು ಕನ್ಸೆಷನ್ ಕೊಡಬೇಕಾಗುತ್ತೆ ಉದಾಹರಣೆಗೆ ಆಂಧ್ರ ಪ್ರದೇಶದಲ್ಲಿ ತಮಿಳ್ನಾಡು ಇದು ಏನದು ತೆಲಂಗಾಣದಲ್ಲಿ ಫ್ರೀಯಾಗಿ ಲ್ಯಾಂಡ್ ಲ್ಯಾಂಡನ್ನು ಫ್ರೀಯಾಗೆ ಕೊಟ್ಟಿದ್ದಾರೆ ಇಂಡಸ್ಟ್ರಿಗಳು ಅಂಥ ಉದಾಹರಣೆಗಳು ಇದ್ದಾವೆ ಅದರಿಂದ ನಾವು ಈಗ ನಾವು ಕೊಡಲಿಲ್ಲ ಅಂದರೆ ಅವ್ರು ಕೊಡ್ತಾರೆ ಫ್ರೀಯಾಗಿ ಲ್ಯಾಂಡ್ ಕೊಡ್ತೀವಿ ಬನ್ನಿ ಅಂತಾರೆ ನೋಡಿ ಮೊನ್ನೆ ಒಂದು ಸಣ್ಣ ಘಟನೆ ನಡೆದಾಗ ಬೆಂಗಳೂರಿನಲ್ಲಿ ನಾವು ಕೆಲವರೆಲ್ಲ ಇಂಡಸ್ಟ್ರಿ ಬಿಟ್ಟು ಹೋಗ್ಬಿಡ್ತೀವಿ ನಾವು ಅಂತ ಹೇಳಿ ಸಿ ಐ ಐ ಇಂದ ನಮ್ಮ ಮಾತುಗಳನ್ನ ಬರ್ತೀವಿ ಆ ಸಂದರ್ಭದಲ್ಲಿ ನಾವು ಬೇ ತಮಿಳ್ನಾಡಿನವರು ತೆಲಂಗಾಣದವರು ನಮ್ಮೂರಿಗೆ ಬನ್ನಿ ನಾವು ಕೊಡ್ತೀವಿ ಅಂತ ಓಪನ್ ಸ್ಟೇಟ್ಮೆಂಟ್ಗಳು ಕೊಟ್ಟರು ಹಾಗಾಗಿ ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ನಾವು ಕೂಡ ಒಂದಿಷ್ಟು ಕನ್ಸೆಷನ್ಸ್ಗಳು ಅವರು ಎಲ್ಲ ಕೊಡ್ಬೇಕು ಅದಕ್ಕೆ ಆ ದೃಷ್ಟಿಯಿಂದ ಮಾಡಿದ್ವಿ ಅಲ್ಲ ಬಿಜೆಪಿಯವ್ರಿಗೂ ಅದೇ ಉದ್ದೇಶ ಇತ್ತು